ಎಲ್ಲರಿಗೂ ಭಾರತೀಯ ಜನತಾ ಪಕ್ಷದಾಗ ಸಂಸತ್ ಸದಸ್ಯ ಆದಂಥ ಈರಣ್ಣ ಕಡಾಡಿ ಏನು ಮಾಡಾಕತ್ತಾರ ಗೊತ್ತೈತೇನ್ರಿ? ಈಗ ಅದನ್ನು ಹೇಳಬೇಕಾರಲ್ಲ, ಯಾಕಂದ್ರೆ ನಮ್ಮ ಮೇಲೆ ಒಂದು ಆರೋಪ ಬರ್ಸಿರಲ್ಲ, ಕಾಂಗ್ರೆಸ್ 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 ಅನ್ಕೋತ. ನಾವು BJP ಅವ್ರದ್ದು ಎಷ್ಟು ವೀಡಿಯೋ ಮಾಡ್ಯಾವ ಅದನ್ನು ತೆಗೆದು ನೋಡ್ರಿ. ಈರಣ್ಣ ಕಡಾಡಿ ಸಂಸತ್ ಸದಸ್ಯ ಆದಾಗಿಂದ ಅವ್ರು ಏನೇನು ಸಾಮಾಜಿಕ ಚಟುವಟಿಕೆ ಮಾಡಾಕತ್ತಾರ, ಸರ್ಕಾರದಿಂದ ಏನೇನು ಅನುದಾನ ತರಾಕತ್ತಾರ, ಸಂಸತ್ ಸದಸ್ಯನಾಗಿ ರಾಜ್ಯಸಭಾದಲ್ಲಿ ತನ್ನ karnataka ದ ಪರವಾಗಿ ಧ್ವನಿ ಎತ್ತಿ ಇವತ್ತು ಎಷ್ಟೆಷ್ಟು ದೊಡ್ಡ ದೊಡ್ಡ ಯೋಜನೆಗಳು karnataka ಕ್ಕೆ ತರಾಕತ್ತಾರ ಅನ್ನೋದು ಗೊತ್ತೈತ್ರಿ. ಅಲ್ಲಿ ನಾಗನೂರು ಶಂಕರಪ್ಪ ತೋಟದಲ್ಲಿ ನೋಡ್ರಿ, ನಿನ್ನೆ ಎಷ್ಟೊಂದು ಸುಮಧುರವಾದ ಒಂದು ಕಾರ್ಯಕ್ರಮ ಹಾಕ್ತಾರ. ಆ ಕಾರ್ಯಕ್ರಮದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪಾಸಾಗಿ ಎಷ್ಟೋ ವಿದ್ಯಾರ್ಥಿಗಳು ಉನ್ನತ ಸ್ಥಾನಕ್ಕೆ ಹೋಗ್ತಾರೆ. ಆವಾಗ ಅವರು ತಮ್ಮ ಮಾತನಾಡುತ್ತಾ ಶೈಲಿಯಲ್ಲಿ ಹೇಳ್ತಾರ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉನ್ನತ ಸ್ಥಾನಕ್ಕೆ ಹೋಗ್ರಿ ನೀವು, ಆದ್ರೆ ಅದಕ್ಕಿಂತ ಮೊದಲು ಕೃಷಿಗೆ ಪ್ರಾಧಾನ್ಯತೆ ಕೊಡ್ರಿ. ಇಂಜಿನಿಯರ್ನ ಮಗ ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಮಗ ಡಾಕ್ಟರ್ ಆಗ್ಬೇಕು, ಉದ್ಯೋಗಪತಿ ಮಗ ಉದ್ಯೋಗಪತಿ ಆಗಬೇಕು, ಕಾಂಟ್ರಾಕ್ಟರ್ ಮಗ ಕಾಂಟ್ರಾಕ್ಟರ್ ಆಗ್ಬೇಕು, ಆದ್ರೆ ರೈತನ ಮಗ ರೈತ ಆಗಬೇಕು. ಎಷ್ಟು ಚಂದ ಮಾತಾಡ್ಯಾರ ನೋಡ್ರಿ. ಇಂಥ MP ಒಂದು ಇಚ್ಛಾಶಕ್ತಿ ಇತ್ತಂದ್ರೆ ಈ ವಾಸ್ತವವನ್ನು ಅರಿತು ಇವತ್ತು ಕೃಷಿಗೆ ಒಂದು ಪ್ರಾಧಾನ್ಯತೆ, ಎಂತಿಂಥ ವಿದೇಶದಿಂದ ಇವತ್ತು ನಾವು ಕೃಷಿಯನ್ನು ಸಲಕರಣೆಯ ಎಷ್ಟೊಂದು ಸವಲತ್ತುಗಳನ್ನ ಪಡಿತಾ ಇದ್ದೀವಿ. ಯಾವ್ಯಾವ ಸವಲತ್ತುಗಳಿಂದ ಇವತ್ತು ಕೃಷಿ ಪ್ರಧಾನ ಒಂದು ಕೃಷಿ ರೈತ ಬೆಳೆಯಬೇಕಾದ್ರೆ ಎಷ್ಟೊಂದು ಮೊದಲು ಕಷ್ಟಪಡ್ತಿದ್ವಿ. ಅದನ್ನು ತಮ್ಮ ಬಾಲ್ಯದ ಜೀವನವನ್ನು ಸ್ಮರಿಸುತ್ತಾ ಕಡಾಡಿ ಹೇಳ್ತಾರೆ, ಕಬ್ಬಿನ್ಯಾಗ ನೀರು ಹಾಸ್ಬೇಕಾರ ಔಷಧ ಬಡಿಬೇಕಾರ ಒಳಗೆ ಹೋಗಿ ಮುಖ ಎಲ್ಲ ತೆರ್ಕೊಂಬರ್ತಿತ್ತು. ಆದ್ರೆ ಈಗೆಲ್ಲ ಆಟೋಮೆಟಿಕ್ ಮಷಿನ್ ಬಂದಾವ. ಆದರೂ ರೈತನ ಮಕ್ಕಳು ರೈತರಾಗ್ಬೇಕು. ಕೃಷಿ ನಮ್ಮದು ಪ್ರಧಾನವಾದ ಕಸಬು ಭಾರತ ದೇಶದ್ದು, ರೈತ ನಮ್ಮ ಬೆನ್ನೆಲುಬು. ಎಷ್ಟು ಚಂದ ಮಾತಾಡ್ಯಾರ ನೋಡ್ರಿ. ಅವ್ರ ಜೊತೆ ಸುರೇಶ್ ಅಂಗಡಿ ಅವರ ಸುಪುತ್ರಿ ಶ್ರದ್ಧಾ ಅಂಗಡಿನೂ ಅದಾರ, ಅನೇಕ ಗಣ್ಯಮಾನ್ಯರು ಅದಾರ. ಆದ್ರೆ ಪ್ರತಿಯೊಂದು ಈರಣ್ಣ ಕಡಾಡಿ ಮಾತಾಡಿದ ಭಾಷಣದಾಗ ಅರ್ಥ ಐತಿ. ಆ ಅರ್ಥ ಎಲ್ಲ ಜನರು ಇವತ್ತು ನಾವು ತಿಳ್ಕೊಬೇಕು. ಕೃಷಿ ಎಷ್ಟು ಪ್ರಧಾನವಾದ ಐತಿ, ಕೃಷಿಗೆ ಎಷ್ಟು ಪ್ರಾಧಾನ್ಯತೆ ಕೊಡಬೇಕು. ಇವತ್ತು ಎಲ್ಲರೂ ದೊಡ್ಡ ದೊಡ್ಡ ಹುದ್ದೆ ಆಫೀಸರ್ಗಳು ಆದ್ರೆ ರೆಂಟಿ ಕೊಂಟಿ ಹೊಡ್ಯಾವ್ರು ಯಾರು, ಅನ್ನ ಬೆಳೆಸವ್ರು ಯಾರು? ಹೊಟ್ಟೆ ತುಂಬ ಅನ್ನ ತಿನ್ಬೋದು ರೈತ ಬೆಳೆದಂದ್ರೆ ಸಾಕಷ್ಟು ಮತ್ತು ಹೋಗಿ ಮಾರ್ಕೊಂಡು ತನ್ನ ಫಲವತ್ತಾದ ತನ್ನ ಜಮೀನನ್ನು ಮತ್ತು ಉತ್ತಮಗೊಳಿಸ್ಬೋದು, ತನ್ನ ಸಂಸಾರವನ್ನು ನಡೆಸ್ಬೋದು. ಇದರ ಸಲುವಾಗಿ ನಾ ರೈತ ಕುಟುಂಬದಿಂದ ಬಂದವ, ಬಾಲ್ಯದಿಂದ ಸಗಣಿಕು ಎಲ್ಲ ಹಿಡ್ದವ್ರು ನಾವು. ಆದರೆ ಇವತ್ತು ಸಂಸತ್ ಸದಸ್ಯನಾದರೂ ಸಹಿತ ಯಾವುದೇ ಸೊಕ್ಕು ಮತ್ತು ಗರ್ವ ಇಲ್ಲದೆ ನಿರ್ಭಿಡಿಯಾಗಿ ಮಾತಾಡಿದಂಥ ಈರಣ್ಣ ಕಡಾಡಿ ಅವರ ಭಾಷಣ ಕೇಳಕ್ಕೆ ಭಾಳ ಉತ್ಸುಕತೆ ಅಲ್ರಿ. ಹಂಗಾದ್ರೆ ಅದು ಕಾರ್ಯಕ್ರಮ ಎಲ್ಲಿ ಆತು ನೋಡ್ರಿ ನಾಗನೂರಾಗ. ಸಂಪೂರ್ಣವಾದ ವಿಡಿಯೋ ಹಾಕಾಕತ್ತನ. ಈ ವಿಡಿಯೋ ನೋಡಿದ ತಕ್ಷಣ ಈ ಈರಣ್ಣ ಕಡಾಡಿಗೆ ಅವರು ಮಾತಾಡಿದ್ದ ಶೈಲಿ ಯಾವ ರೀತಿ ಇವತ್ತು ರೈತ ಪ್ರಧಾನವಾದ ಮತ್ತು ಪ್ರಾಧಾನ್ಯತೆ ಹೊಂದಬೇಕು. ಅದಕ್ಕೆ ಒಂದು ಲೈಕ್ ಕೊಡ್ಬೇಕಲ್ರಿ, ಶೇರ್ ಮಾಡ್ಬೇಕಲ್ರಿ. ಇಂಥ ಅಪರೂಪದ ಸಂಸತ್ ಸದಸ್ಯ ನಮ್ಮ Gokak ತಾಲೂಕು ಕಳ್ಳೊಳ್ಳಿ ಗ್ರಾಮದಾಗ ಅದಾನ ಅನ್ನೋದ ನಾವು ಹೆಮ್ಮೆ ಪಡ್ಬೇಕಲ್ರಿ. ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತೇನ್ರಿಪ್ಪ. ನಮಸ್ಕಾರ.
ಮೊದಲು ಆ ದನಗಳು ಶಗನ ಬಿದ್ದೈತಮ್ಮ, ಯಾರೋ ಕೂಲಿಯವ್ರು ಬಂದಿಲ್ಲ, ಒಂದೆರಡು ಬುಟ್ಟಿ ಶಗನ ತೆಗೆದು ಆಮೇಲೆ ಅದಕ್ಕೆ ಮೇವು ಗೀವು ಹಾಕಿ ನೀರು ಪಾರು ಕೂಡಿಸಿ ಎಮ್ಮೆ ಹಿಂಡ್ಕೋಬೇಕಲ್ಲ ತಾಯಿ ಅಂದ್ರೆ, ಎಮ್ಮೆ ಹಿಂಡ್ಕೋಕಿಂತ ಮೊದಲು ಅದೆಲ್ಲ ವ್ಯವಸ್ಥೆ ಮಾಡ್ಕೋಬೇಕಾಕೈತಿ ನಾವು. ಹಿಂಗಾಗಿ ಅದಕ್ಕೆ ಮತ್ತೆ ಎಲ್ಲೇ ಹೊರಗೆ ಹೋಗೋದಾದ್ರೆ ಅದಕ್ಕೊಂದು ಎರಡು ಪ್ಯಾಂಟ್ ಮೇವು ಕಡ್ದಿರ್ಬೇಕಾಕೈತಿ. ಅಂದ್ರೆ ಡ್ಯೂಟಿ ಅಲ್ಲಿಂದ ಚಾಲೂ ಆಗೈತಿ. ಯಾರು ಕೂಲಿಯವ್ರು ಬರಲಿಲ್ಲ ಅಂದ್ರೆ ಒಂದ್ ಎರಡು ಬಾಯಟ್ ನೀರಾರ ತಿರುಗಿ ಬರ್ಬೇಕಾಕೈತಿ. ಅಥವಾ ಕಬ್ಬಿನ ಗಾಡಿ ಬರಲಿಲ್ಲ ಅಂದ್ರೆ ಆ ಗಾಡಿ ತೊಗೊಂಡು ನಾವು ಒಂದೊಂದು ಸಲ ಫ್ಯಾಕ್ಟ್ರಿಗೆ ನಾವೇ ಒಯ್ಬೇಕಾಕೈತಿ. ಏನೇನೇನೇನೋ ತೊಂದರೆ ಇರ್ತಾವ. ಆ ಎಲ್ಲ ಕಷ್ಟದ ಮಧ್ಯನೂ ಇಂಥದನ್ನು ಓದಿ ಮಾಡಿ ಅದು ಸಮಯ ಇರುವುದಿಲ್ಲ. ಆ ಸಮಯವನ್ನ ಇರುವಂಥ ಸಮಯವನ್ನ ಸದ್ವಿನಿಯೋಗ ಮಾಡಿಕೊಂಡು ಯಾರು ಈ ರೀತಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಮುಂದೆ ಹೋಗ್ತಾರೆ ಅವ್ರಿಗೆ ಭಗವಂತ ಆಶೀರ್ವಾದ ಮಾಡೇ ಮಾಡ್ತಾನೆ. ಪ್ರಯತ್ನಕ್ಕೆ ಫಲ ಇರ್ತೈತೆ ಅನ್ನೋದಕ್ಕೆ ಒಂದು ಸಾಕ್ಷಿ ಇವರಿಬ್ರು ಅಂತ ಹೇಳಲಿಕ್ಕೆ ನನಗೆ ಅತ್ಯಂತ ಸಂತೋಷ ಆಗ್ತದೆ. ಇತ್ತೀಚಿನ ದಿವಸದೊಳಗೆ ಏನಾಗ್ಬಿಟ್ಟದ ಯುವಕರೊಳಗೆ ಅಂತಂದ್ರೆ, ನಾನು ಗಮನಿಸಿದ್ದೇನೆ. ನಾನು karnataka ರಾಜ್ಯ ರೈತ ಮೋರ್ಚಾದ ಅಧ್ಯಕ್ಷನಾಗಿ ಇಡೀ karnataka ದ ಎಲ್ಲ ಜಿಲ್ಲೆಗಳಿಗೂ 2 ಬಾರಿ ನಾನು ಭೇಟಿ ಕೊಟ್ಟಿದ್ದೀನಿ. 3ನೇ ಬಾರಿ ನಾನು ಪ್ರವಾಸ ಪ್ರಾರಂಭ ಆಗ್ಯದ. ಒಟ್ಟು ರೆವಿನ್ಯೂ ಜಿಲ್ಲೆ 31 ಜಿಲ್ಲೆ ಇದಾವೆ. ಈ 31 ಜಿಲ್ಲೆ 2 ಸಲ ಹೋಗಿ ಬಂದೇನಿ. 16 ಜಿಲ್ಲೆ 3 ಸಲ ಹೋಗಿ ಬಂದೆ. ಮೂರನೇ ಸುತ್ತಿಗೆ 16 ಜಿಲ್ಲೆ ಮುಗಿದವ ನಾನು. ಇನ್ನು 15 ಜಿಲ್ಲೆ ಉಳ್ದವ. ಅದನ್ನ ಹೋಗಿ ಬಂದ್ರೆ ಬಹುತೇಕ 3 ಸುತ್ತು ಮುಗಿತಾವ. ನಾವೆಲ್ಲ ರೈತ ಕುಟುಂಬದಾಗ ಹುಟ್ಟಿದವ್ರು ಇದೀವಿ. ಇತ್ತೀಚೆಗೆ ಏನಾಗಿದೆ ಅಂದ್ರೆ, ಈ ಕೃಷಿಯನ್ನ ತೊರೆದು ಜನ ಬೇರೆ ಕೆಲಸಕ್ಕೆ ಹೋಗಕ್ಕೆ ಸಜ್ಜಾಗತ್ತಾರ. ನೀವೇನಾದ್ರು ಸ್ಪರ್ಧಾತ್ಮಕ ಪರೀಕ್ಷೆ ಒಳಗೆ ಪಾಸ್ ಆಗಿ ಭಾಳ ದೊಡ್ಡ ಪ್ರಮಾಣದೊಳಗೆ ನಿಮ್ಗೆ ಅವಕಾಶ ಇದ್ರೆ ನನಗೇನು ತಕರಾರಿಲ್ಲ, ನೀವು ಯಾರು ಬೇಕಾದವ್ರು ಬೇಕಾದಲ್ಲಿ ಹೋಗ್ಬೋದು. ಆದ್ರೆ ಆ ಮಟ್ಟಕ್ಕೆ ನಮ್ದ ಇಲ್ಲ ಅಂತ ಆದ್ರೆ ಭಗವಂತ ನಮಗೇನು ಅವಕಾಶ ಕೊಟ್ಟಾನ, ಜಮೀನು ಕೊಟ್ಟಾನ, ನಮ್ಮ ತಂದೆ ತಾಯಿ ನಮ್ಗೆ ಒದಗಿಸಿಕೊಟ್ಟಿರ್ತಕ್ಕಂಥ ಜಮೀನು ಅದ, ನಮಗೆ ಕೊಟ್ಟಿರ್ತಕ್ಕಂಥ ಬಳುವಳಿ ಅದು. ಹೆಂಗೆ ಡಾಕ್ಟರ್ ಮಗ ಡಾಕ್ಟರ್ ಆಗ್ತಾನ, ವಕೀಲ್ ಮಗ ವಕೀಲ ಆಗ್ತಾನ, ಇಂಜಿನಿಯರ್ ಮಗ ಇಂಜಿನಿಯರ್ ಆಗ್ತಾನ, ಆದ್ರೆ ರೈತನ ಮಕ್ಕಳು ರೈತರು ಆಗ್ಬಾರ್ದು ಅನ್ನುವಂಥದ್ದು ಮನುಷ್ಯನಾಗ ಬಂದ್ಬಿಟ್ಟೈತಿ ಎಲ್ಲರಿಗೂ. ದಯವಿಟ್ಟು ಅದನ್ನು ತೆಗಿಬೇಕನ್ನುವಂಥ ವಿನಂತಿಯನ್ನ ಈ ವೇದಿಕೆ ಮೂಲಕ ನಾನು ಮಾಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಇಲ್ಲೇ ನಮ್ಮ ಮಗ್ಲಾಗನ ಬರ್ಡ್ ಸಂಸ್ಥೆ ಸ್ಥಾಪನೆ ಮಾಡೋದ್ರ ಮುಖಾಂತರ ಅಲ್ಲೊಂದು ಕೃಷಿ ವಿಜ್ಞಾನ ಕೇಂದ್ರ ಪ್ರಾರಂಭ ಆಗಿದೆ. ಬಹಳಷ್ಟು ಜನ ಹೋಗ್ಬೇಕಲ್ಲಿ, ಜೀವಂತ ಸಂಪರ್ಕ ಇಟ್ಕೋಬೇಕು. ನಾವು ಯಾರು ರೈತಾಪಿ ಕೆಲಸ ಮಾಡ್ತೀವಿ, ನಮ್ಮ ಮಗ್ಲಾಗ ಇಲ್ಲಿ ತೋಟಗಾರಿಕೆ ಕಾಲೇಜ್ ಅದ ಅರ್ಬಾಯಿ ಒಳಗ, ನಮ್ಮ ಊರಾಗನ ಬೀಜೋತ್ಪಾದನಾ ಕೇಂದ್ರದ ಕಲ್ಲೋಳಿ ಒಳಗ. ಈ ರೀತಿ ಕೃಷಿಗೆ ಸಂಬಂಧಪಟ್ಟಂತ ಚಟುವಟಿಕೆಗಳನ್ನ ಕೇವಲ ನಮ್ಮಪ್ಪ ನಮ್ಮವ್ವ ಅಥವಾ ನಮ್ಮ ಅಂತಮ್ರು ಯಾರೋ ಮಾಡ್ಕೊಂಡ್ ಬಂದ್ರಂತೆ ಅದನ್ನಷ್ಟ ನಂಬ್ಕೊಂಡಿರ್ಲಾರ್ದ ಹೊಸ ಆವಿಷ್ಕಾರಗಳು ಭಾಳ ಬರಾಕತ್ತಾವ. ಕೃಷಿಯೊಳಗೆ ಭಾಳ ದೊಡ್ಡ ಬದಲಾವಣೆ ಬರಾಕತ್ತೈತಿ.
ಕೃಷಿ ಆದಾಯವನ್ನ ದ್ವಿಗುಣ ಮಾಡ್ಬೇಕನ್ನುವಂತ ಕಲ್ಪನೆ ಇಟ್ಕೊಂಡು ಪ್ರಧಾನಿ ನರೇಂದ್ರ ಮೋದಿ ಅವರು ಕೆಲಸ ಮಾಡ್ತಕ್ಕಂಥ ಸಂದರ್ಭದೊಳಗ ನಾವು ಪ್ರತಿಭೆಗಳು ಪಲಾಯನ ಆಗಬಾರ್ದು. ಅಲ್ಲಿಂದ ಎಲ್ಲಿಂದ ಕೃಷಿ ಕ್ಷೇತ್ರದಿಂದ ಪ್ರತಿಭೆಗಳು ಪಲಾಯನ ಆದವು ಅಂತಂದ್ರ ಮತ್ತು ಜಗತ್ತು ನಿಲ್ಲುವುದು ಹೆಂಗೆ, ಈ ವ್ಯವಸ್ಥೆ ನಿಲ್ಲುವುದು ಹೆಂಗೆ? ನಾನು ಸಂಸದಾದ ನಂತರ ಅಭ್ಯಾಸ ಮಾಡಿದ್ದೀನಿ ಬಹಳಷ್ಟು. ಅಂದ್ರೆ ಅಭ್ಯಾಸ ಅಂದ್ರೆ ಓದ್ಕೊಂಡು ತಿಳ್ಕೊಂಡ ಪ್ರಕಾರ ನನಗನ್ನಿಸ್ತದ, ಒಟ್ಟು ದೇಶದ ಜನಸಂಖ್ಯೆಯ 49% ಜನ ಕೃಷಿ ಮತ್ತು ಕೃಷಿ ಸಂಬಂಧಿತ ಚಟುವಟಿಕೆಗಳಲ್ಲಿ ತೊಡಗಿದ್ದಾರೆ. ಎಷ್ಟು ಅಂದ್ರೆ 49, ಶೇಕಡ ಹತ್ತತ್ರ 50% ಅಂದ್ರೂ ಅಡ್ಡಿ ಇಲ್ಲ. ಅರ್ಧಕ್ಕರ್ಧ ಜನ ಒಕ್ಕಲ್ತನ ಅಥವಾ ಒಕ್ಕಲ್ತನಕ್ಕೆ ಸಂಬಂಧಪಟ್ಟಂತ ಚಟುವಟಿಕೆಗಳು ತೊಡಗಿದ್ದಾರೆ. ಆದ್ರೆ ಲಾಭ ಇಲ್ಲ ಅನ್ನೋ ಕಾರಣಕ್ಕೆ ಅವರು ಅದನ್ನು ಬಿಟ್ಟ ಬೇರೆ ಕಡೆ ಹೊಂಟಿದ್ದಾರೆ. ಆದ್ರೆ ಒಂದು ಗಮನದಾಗ ಇಟ್ಕೊಳ್ರಿ, ಎಂದೂ ನಿಲ್ಲಲಾರದಂತ ಮತ್ತು ಬತ್ತಲಾರದಂತ ವರತಿ ಯಾವ್ದಾದ್ರೆ ಇದ್ರೆ ಅದು ಕೃಷಿ ಅಂತೇಳಿ ಅತ್ಯಂತ ಹೆಮ್ಮೆಯಿಂದ ನಾವು ಹೇಳ್ಬೇಕಾಗೈತಿ. ಮೊನ್ನೆ ಕರೋನಾ ಆಯ್ತು. ಆ ಕರೋನಾ ಆದಂತ ಸಂದರ್ಭದೊಳಗ ಇಡೀ ಜಗತ್ತಿನ ವ್ಯವಸ್ಥೆಗಳೆಲ್ಲ ನಿಂತು ಹೋದವು. ಟ್ರಾನ್ಸ್ಪೋರ್ಟೇಷನ್ ಬಂದಾತು. ಯಾರ ಟ್ರಾನ್ಸ್ಪೋರ್ಟೇಷನ್ ಮಾಡ್ತಿದ್ರು ಅವರೆಲ್ಲ ಹೇಳಿದ್ರು ಲಾಸ್ ಆತ್ರಿ, ನಾವು ಟ್ರಕ್ ಮಾರ್ಬೇಕಾಗೈತಿ, ಬಸ್ ಮಾರ್ಬೇಕಾಗೈತಿ, ಟ್ಯಾಕ್ಸಿಗಳು ಜೀಪ್ಗಳು ಮಾರ್ಬೇಕಾಗೈತಿ ಅಂತ ಹೇಳಿ ಕೇಳಿದ್ರಿಲ್ಲ ಒಂದ್ಸಲ ರೀ. ಆಮೇಲೆ ಹೋಟೆಲ್ ಎಲ್ಲ ಹೋಟೆಲ್ ಬಂದ್ ಆಗಿಬಿಟ್ಟು ಅಲ್ಲಿದ್ದಂಥ ಆಳುಗಳೆಲ್ಲ ವಾಪಸ್ ಊರಿಗೆ ಹೋಗ್ಬಿಟ್ರು, ನಡ್ಸಕ್ಕಾಗ್ಲಾರ್ಕಾಗಿ. ದೊಡ್ಡ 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 ಹೋಟೆಲ್, ನಾವೆಲ್ಲಿ ಊರಾಗ ಸಣ್ಣ ಪುಟ್ಟು ಹೇಳ್ತಾ ಇಲ್ಲ, ದೊಡ್ಡ ದೊಡ್ಡ ಹೋಟೆಲ್ಗಳು ಬಂದಾಗ್ಬಿಟ್ಟು, ಇಂಡಸ್ಟ್ರಿಗಳು ಬಂದಾಗ್ಬಿಟ್ಟು. ನೀವು ಸಿನಿಮಾ ಇಂಡಸ್ಟ್ರಿ ಬಂದಾತು, ಇಡೀ ಸಿನಿಮಾ ಎಲ್ಲ ಬಂದಾತು, ಮಾಲ್ಗಳು ಬಂದಾದು, ಅರಿವಿ ಅಂಗಡಿ ಬಂದಾದು, ಅಷ್ಟೇ ಯಾಕೆ ದವಾಖಾನೆ ಬಂದಾದು. ಬಹುತೇಕ ದವಾಖಾನೆ ಗಿಜಿಗಿಡ್ತಿದ್ದು ಮಂದಿ. ನಾನು ಕರೋನಾ ಸಂದರ್ಭದಾಗ ಕೆಲವು ದವಾಖಾನೆಗೆ ವಿಸಿಟ್ ಮಾಡಿನ ಅರಂಪಾಸ್ಟ್ರ್, ಅಲ್ಲಿ ಹೋಗಿ ನೋಡಿದ್ರೆ ಮಂದಿ ಇಲ್ಲ. ನಾ ಡಾಕ್ಟರ್ಗಳನ್ನ ಕರೆದು ಕೇಳಿ, ಮಂದಿ ಎಷ್ಟು ಆರಾಮಾಯ್ತು, ಈಗ ಯಾಕೆ ಬಂದಿಲ್ಲ ಇನ್ನ? ನಮ್ಮ ಮಂದಿದ ರೂಢ ಏನಾಗ್ಬಿಟ್ಟಿತ್ತು ಅಂದ್ರೆ ಒಂದ್ ಸ್ವಲ್ಪ ನೆಗಡಿ ಬಂದ್ರು ಇಮಿಡಿಯೇಟ್ ದವಾಖಾನೆಗೆ ಹೋಗೋದು. ನಾವು ಇಲ್ಲ ಒಂದು ಇಂಜೆಕ್ಷನ್ ಮಾಡ್ರೆ ಅಂತ ಹೇಳುದು, ಡಾಕ್ಟ್ರು ಇಲ್ಲ ನೀವು ಒಂದು ಇಂಜೆಕ್ಷನ್ ತಗೊಳ್ರಿ, ಒಂದು ಅಡ್ಮಿಟ್ ಇರ್ರಿ, ಒಂದು ಸಲಹೆ ಹಚ್ರಿ, ಇದು ಸಾಮಾನ್ಯ ಆಗಿತ್ತು. ಇದು ಏನ್ ಕರೋನಾ ಬತ್ಲ ಸ್ವಲ್ಪ ಆರಾಮಿಲ್ಲವ್ರು ಸಹಿತ ಮತ್ತೆ ಇಲ್ಲಿ ಕರೋನಾ ಹತ್ಕೊಂಡಿದ್ದೆ ಅಂಜಿ ಮನ್ಯಾಗ ಕೂತ್ಬಿಟ್ರೆ ಎಲ್ಲರೂ, ಏನೂ ಆಗಿಲ್ಲ ಯಾರಿಗೂ. ಆ ಸಂದರ್ಭದಾಗ ದವಾಖಾನೆಗಳು ಸಹಿತ ಬಂದಿತ್ತು, ಜನ ದವಾಖಾನೆಗೆ ಹೋಗಿಲ್ಲ. ಇದನ್ನ ಯಾಕೆ ಹೇಳಕತ್ತೀನಿ ಅಂದ್ರೆ ಇಷ್ಟೆಲ್ಲಾ ವ್ಯವಸ್ಥೆ ಬಂದಿತ್ತು, ಆದ್ರ ಬಂದ್ ಇರ್ಲಾರ್ದಂತ ಒಂದೇ ಒಂದು ಉದ್ಯೋಗ ಅಂದ್ರೆ ರೈತರು ಎಲ್ಲೂ ಬಂದೇ ಇಟ್ಟಿಲ್ಲ. ಒಟ್ಟ ವರ್ಷ ಬೆಳೆ ಬೆಳೆದಾರತಿಲ್ಲ, ವರ್ಷದಕ್ಕಿಂತ 10% ಸರ್ಕಾರದ ನಮ್ಮ ಅಂಕಿ ಸಂಖ್ಯೆ ಹೇಳ್ತಾವ, ಪ್ರತಿ ವರ್ಷಕ್ಕಿಂತ ಈ ಕರೋನಾ ಸಂದರ್ಭದೊಳಗ 10% ಉತ್ಪಾದನೆ ಹೆಚ್ಚು ತೆಗಿತಾರೆ ರೈತರು. ಮತ್ತೆ ಇದನ್ನ ಬಿಟ್ಟು ನಾವು ಬೇರೆದಕ್ಕೆ ಹುಡುಕಾಡೋದು ಎಷ್ಟು ಸೂಕ್ತ ಅನ್ನುವಂಥದ್ದು ಅಂದ್ರೆ ಈ ಸ್ಪರ್ಧಾತ್ಮಕ ಪರೀಕ್ಷೆ ಮಾಡಿ ಪಾಸ್ ಆಗೋರಿದ್ರೆ ಹೋಗ್ಲಿ, ನಮ್ದೇನ್ ತಕರಾರಲ್ಲ. ಆ ಕಾಂಪಿಟೇಟಿವ್ ಮಾಡಿ ಆ ಮಟ್ಟದ ಗೌರವ ಬರ್ತೈತಿ ಅಂದ್ರೆ ಹೋಗ್ಲಿ. ನಾನು ಬೆಂಗಳೂರಾಗ ಭೇಟಿ ಆಗ್ತಿರ್ತಾರೆ ಭಾಳ ಮಂದಿ, ನಾನು ನೋಡ್ತಾನೆ ಅಲ್ಲಿ ಎಲ್ಲಿದೆ ಅಂದ್ರೆ ಒಂದು ಇದ್ರೊಳಗೆ ಅದನ್ರಿ, ಎಷ್ಟು ಪಗಾರ ಅಂದ್ರೆ 10,000, 15,000, 20,000 ದಾಟಿ ಯಾರು ಹೇಳವಾರ. ಅಲ್ಲಿ ಮನಿ ಬಾಡಿಗೆನೇ ಮೊದಲು 10,000 ರೂಪಾಯಿ ಐತಿ ನಿಮ್ಗೆ. 10,000 ರೂಪಾಯಿ ಮನಿ ಬಾಡಿಗೆ ಕೊಡ್ಬೇಕು, ತಿಂಗಳ ಒಂದು 5-6 ಸಾವಿರ ರೂಪಾಯಿ ನಿಮ್ ರೇಷನ್ ತಗೋಬೇಕು. ಅಲ್ಲಿ ದವಾಖಾನಿ ತೊಟ್ವಾ ಕರಿವಿ ಮತ್ತು ಊರಿಗೆ ಬರೋದು ಹೋಗೋದು ಇದನ್ನ ಮಾಡಕೂಡಂದ್ರೆ ಕೊಳೆ ಬಿದ್ದ ಮನ್ಯಾನವ್ರೆ ಇಲ್ಲಿಂದ ಒಂದಿಟ್ಟು ಹಿಟ್ಟಕ್ಕಿ ಕಟ್ಟಿ ಕಳಿಸ್ತಾರೆ ಭಾಳ ಮಂದಿಗೆ.
ಬೆಂಗಳೂರು ಕಳಿಸಿದವ್ರಿಗೆ ನೆನಪಿರ್ಬೋದು ನೀವು, ಇಲ್ಲಿಂದ ಒಂದಿಟ್ಟು ನಡೀತಮ್ಮ ಮನಿಂದ ವೈ ಏನಾರ ಅಂತೇಳಿ ಬೆಲ್ಲ ಹಿಟ್ಟಕ್ಕೆ ಏನೋ ಕಟ್ಟಿ ಕಳಿಸಿದ್ದು ನೋಡಿದ್ವು ನಾವು. ಇಟ್ಟು ಕಟ್ಟುತ್ರ ಬಾಳೆ ಮಾಡ್ಬೇಕಾಗೈತಿ. ಆದ್ರ ಕೃಷಿಯನ್ನ ನಂಬಿ ಬದುಕ್ತಕ್ಕಂಥವ್ರಿಗೆ 4 ಜನಕ್ಕೆ ಅನ್ನನೂ ಹಾಕ್ಬೋದು, ನಾವು ಹೊಟ್ಟೆ ತುಂಬ ಊಟ ಮಾಡಿರ್ಬೋದು. ಈ ಕಲ್ಪನೆ ಇಟ್ಕೊಂಡು ನಾವು ಗ್ರಾಮಾಂತರ ಪ್ರದೇಶ ಇರ್ತಕ್ಕಂಥ ನಮ್ಮ ರೈತರು ಹೊಸ ಆವಿಷ್ಕಾರಗಳನ್ನ ತಿಳ್ಕೊಂಡು, ನಮ್ದೇನಿತ್ತು ಒಂದ್ ಕಾಲಕ್ಕ ನೀರ ಒಳಗ್ ಹೊಕ್ಕ ಬಾಯ್ಗಡೆ ತಿರುಗಿನ ನೀರ್ ಹಾಯುವ ಪರಿಸ್ಥಿತಿ. ಇವತ್ತು ಹಂಗೇನಿಲ್ಲ, ಡ್ರಿಪ್ ಬಂದಾವೀಗ ಒಳಗ್ ಹೋಗೋ ಅವಶ್ಯಕತೆ ಇಲ್ಲ. ಡ್ರಿಪ್ ಸರಿಯಾಗಿ ಮೇಂಟೈನ್ ಮಾಡ್ಬೇಕು. ನಾವು ಬುಟ್ಟಿಯಾಗಿ ಯೂರಿಯಾ ತುಂಬ್ಕೊಂಡು ಒಳಗ್ ಹೋಗಿ ಯೂರಿಯಾ ಹಾಕಕ್ ಹೋದ್ರೆ ನಮ್ಗೆಲ್ಲ ಗರಿ ತರದ ಮೂವತ್ತೆಲ್ಲ ಅವಘಡ ಆಗಿಬಿಡ್ತಿತ್ತು ನಮ್ಗೆ ಗುರುತು ಹಿಡಿದಂಗೆ. ಈಗೇನ್ ಹಂಗಿಲ್ಲ, ಡ್ರಿಪ್ನ್ಯಾಗೆ ನೀವು ಯೂರಿಯಾ ಡೋಸ್ ಕೊಡ್ಬೋದು. ಅದ್ರಾಗ ಈಗ ಅರ್ಧ ಲೀಟರ್ನ ನ್ಯಾನೋ ಯೂರಿಯಾ ಬಂದದ, ಲಿಕ್ವಿಡ್ ಬಂದದ. ಲಿಕ್ವಿಡ್ ಮುಖಾಂತರ ನಾವು ಯೂರಿಯಾವನ್ನ ಅಪ್ಲೈ ಮಾಡ್ಬೋದು ಜಮೀನಿಗೆ. ಈ ರೀತಿ ಕಸ ತೆಗೆಯೋದು ಅವಶ್ಯಕತೆ ಇಲ್ಲ. ಕಸ ತೆಗಿಯಕ್ಕೂ ಸಣ್ಣ ಸಣ್ಣ ಮಷಿನರಿ ಬಂದಾವ. ಅವಾಗ ನಾವು ಕಬ್ಬು ಕಡದು ಕಟಾವು ಮಾಡಿದ ನಂತರ ಕೂಲಿ ಕಟ್ ಮಾಡ್ಬೇಕಾಗಿತ್ತು, ಪಟ್ಟಿ ಬ್ಯಾಗಿದ್ವಿ ತಗೊಂಡ್ ಕೂಲಿ ಹಡ್ಕೋತ ಕುಂದಿರ್ತಿದ್ದು. ಈಗೇನ್ ಅದನ್ನ ಮಾಡ್ಬೇಕಾಗಿಲ್ಲ, ಅದಕ್ಕೂ ಮಷಿನ್ ಬಂದಾವು. ನಮ್ಮ ರೌದಿ ಕಟ್ ಆಗ್ಬೇಕಂದ್ರ ರೌದಿ ಕಟ್ ಮಾಡಕ್ಕೂ ಮಷಿನ್ ಬಂದಾವು. ಈ ರೀತಿ ಕೃಷಿಗೆ ಸಂಬಂಧಪಟ್ಟಂತ ಹೊಸ ಹೊಸ ವ್ಯವಸ್ಥೆಗಳು ಬಂದದವ. ಆ ಬಂದದ್ದನ್ನು ಉಪಯೋಗ ಮಾಡಿಕೊಂಡು ನಮ್ಮ ಕೃಷಿಯನ್ನ ಸದೃಢ ಮಾಡಿ, ಈ ರೀತಿ ನಮ್ಮ ಕುಟುಂಬದೊಳಗೂ ಕೆಲವು ಜನ ಸ್ಪರ್ಧಾತ್ಮಕ ಪರೀಕ್ಷೆಗೆ ಹೋಗುವಂತ ಅಲ್ಲ ಕೊಡ್ರಿ, ನೀವು ಕೊಡ್ರಿ, ಅಲ್ಲಿ ಕೊಡ್ರಿ, ಇಬ್ರು ಕೊಡ್ರಿ, ನೀವು ಇಬ್ರು ಕೊಡ್ರಿ. ಈ ರೀತಿ ಮಾಡ್ತಕ್ಕಂಥದ್ದು ಅವಕಾಶ ಅದ. ಅದನ್ನ ಒಂದ್ಸಲ ನೆನಪು ಮಾಡ್ಕೊಳ್ಬೇಕಂತ ಹೇಳಿ ನಾನು ನಿಮ್ಮ ಹತ್ರ ಬಂದಿದ್ದೀನಿ. ಮತ್ತು ಬಹಳಷ್ಟು ಕಡೆ ಎಲ್ಲಿ ನೀರಿಲ್ಲ, ಆ ನೀರು ಇರ್ಲಾರ್ದ ಕಡೆ ನಾ ಕೋಲಾರದಂತ ಜಿಲ್ಲೆಗೆ ಹೋಗಿದ್ದೆ. ಸುಮಾರು 1500 ಫೂಟ್ ಬೋರ್ ಹೊಡೆದ್ರು ನೀರ್ ಸಿಗಂಗಿಲ್ಲ. ಅಲ್ಲಿ ಸಿಕ್ಕರು ಬಹಳ ಕಡಿಮೆ ನೀರು. ಆ ಕಡಿಮೆ ನೀರು ಚಲೋ ನೀರಲ್ಲಿ ಮತ್ತೆ ಅದೇನೋ ಕೆಮಿಕಲ್ ಅದು ಇದು ಬರ್ತೈತೆ, ಅದನ್ನೆಲ್ಲ ಪ್ಯೂರಿಫೈ ಮಾಡಿ ಇಸ್ರೇಲ್ ಮಾದರಿಯ ಕೃಷಿಯನ್ನ ಎಲ್ಲರೂ ನಮ್ಮ karnataka ದಾಗ ಮಾಡಿದ್ರ ಆ ಕೋಲಾರದವ್ರು ಮಾಡಿದಾರೆ. ಅಲ್ಲಿ ಜಾಸ್ತಿ ವೆಜಿಟೇಬಲ್ ಫ್ರೂಟ್ಸ್ ಬೆಳೀತಾರೆ. ಆ ಬೆಳೆದಂತ ರೈತರ ಬೆಳೆಯನ್ನ ದೆಹಲಿ ತನಕ ಒಯ್ಯಾಕ ನಮ್ಗೆ ಕಿಸಾನ್ ರೈಲ್ ಪ್ರಾರಂಭ ಆಗಿದಾವ. ರೈಲ್ ನಮ್ಮ ಕಿಸಾನ್ ರೈಲ್ ಪ್ರಧಾನಿ ನರೇಂದ್ರ ಮೋದಿ ಅವರು ಕಿಸಾನ್ ರೈಲ್ಗಳನ್ನ ಪ್ರಾರಂಭ ಮಾಡಿದ್ದಾರೆ. ನಾ ಇದನ್ನೆಲ್ಲ ಯಾಕೆ ಹೇಳಕತ್ತೇನೆ ಅಂದ್ರೆ ಅವಕಾಶಗಳದಾವ, ಆದ್ರೆ ಒಂದ್ ಸ್ವಲ್ಪ ಅದನ್ನ ನಾವು ಹುಡುಕ್ಯಾಡ್ಬೇಕು, ಅನ್ವೇಷಣೆ ಮಾಡ್ಬೇಕು, ಎಲ್ಲಿ ಏನ್ ಸಿಗ್ತೈತೆ ಅಂತೇಳಿ. ಆ ಸಾವಯವ ಕೃಷಿ ಮಾಡಬಹುದು, ಪರಂಪರಾಗತ ಕೃಷಿ ಮಾಡಬಹುದು, ನೈಸರ್ಗಿಕ ಕೃಷಿ ಮಾಡಬಹುದು, ಅರಣ್ಯ ಕೃಷಿ ಮಾಡಬಹುದು, ಶೂನ್ಯ ಬಂಡವಾಳದ ಕೃಷಿ ಮಾಡಬಹುದು. ಆ ಕೃಷಿಯ ಜೊತೆಗೆ ಮೀನುಗಾರಿಕೆ, ಹೈನುಗಾರಿಕೆ, ಬೇರೆ ಬೇರೆ ಹೊಸ ಉದ್ಯೋಗಗಳನ್ನ ಕೂಡ ಮಾಡಬಹುದು. ಮಾಡೋದ್ರ ಮುಖಾಂತರ ನಮ್ಮ ಕುಟುಂಬವನ್ನ ಆರ್ಥಿಕವಾಗಿ ಸದೃಢ ಮಾಡ್ಕೊಳ್ಳೋಕೆ ಸಾಕಷ್ಟು ಅವಕಾಶ ಇದೆ. ಅದ್ರ ಬಗ್ಗೆನೂ ಗಮನ ಕೊಡಬೇಕು. ಅದ್ರ ಜೊತೆ ಜೊತೆಗೆ ಈ ಜಗತ್ತನ್ನ ಅರ್ಥ ಮಾಡ್ಕೊಳ್ಬೇಕಂದ್ರ ನಾವು ಮನುಷ್ಯ ಹುಟ್ಟಿದ ಮೇಲೆ ಒಂದ್ ಮೂರ್ನಾಲ್ಕು ಅವಶ್ಯಕತೆ ಇದೆ ಅದಾವ ಅನ್ನುವಂಥದ್ದು ಹೇಳ್ತಿಲ್ಲ. ಹುಟ್ಟಿದಂತ ಮನುಷ್ಯಾಗ ಮೊದಲೇದ್ ಏನ್ ಬೇಕಂದ್ರ ಅನ್ನ ಬೇಕು. ಯಾರು ಹುಟ್ಟತಾನ ಅನ್ನ ಇಲ್ದ ಬದುಕಕ್ ಸಾಧ್ಯ ಇಲ್ಲ. ಅನ್ನದ ಜೊತೆಗೆ ಆರೋಗ್ಯನೂ ಬೇಕು. ಇವೆರಡು ಆದ್ಮೇಲೆ ಅವಾಗ ಅಕ್ಷರ ಜ್ಞಾನ ಬೇಕು.
ಈ ಅಕ್ಷರ ಜ್ಞಾನ ಪಡೆಯೋದಕ್ಕೆ ಯಾರಿಗೂ ತೊಂದರೆ ಇಲ್ಲ. ನೀವು ಯಾವ ಕಾಂಪಿಟೇಷನ್ ಎಕ್ಸಾಮ್ ಕಟ್ತೀರಿ ಕಟ್ರಿ, ಜ್ಞಾನ ತಗೊಳ್ರಿ, ತಗೊಂಡು ಅದನ್ನ ಆ ಸರಿಯಾದ ದಿಕ್ಕಿನೊಳಗೆ, ಆದ್ರೆ ಒಂದೇ ಗುರಿ ಇರ್ಬೇಕು. ಒಂದು ಗುರಿ ಇಟ್ಕೊಂಡು ನಾವು ಹೋದ್ವು ಅಂದ್ರೆ ಏನ್ರೆ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಒಬ್ಬ ಹಳ್ಳಿಯ ಇಬ್ರು ಯುವಕರು ಇವತ್ತು ನಮ್ಮೆಲ್ರಿಗೂ ಮಾದರಿಯಾಗಿ ಒಂದು ಸನ್ಮಾನ ಮಾಡೋದಂತಂದ್ರೆ ಏನಂತಂದ್ರೆ, ಒಂದು ಆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪಾಸ್ ಆಗಿರ್ತಕ್ಕಂಥ ಆ ವಿದ್ಯಾರ್ಥಿಗಳಿಗೆ ಒಂದು ಪ್ರೋತ್ಸಾಹ ಕೊಡೋದು, ಇಲ್ಲ ನಿಮ್ಮ ಜೀವನ ಒಳ್ಳೇದಾಗ್ಲಿ ಅಂತ ಹೇಳಿ ಎಲ್ಲರೂ ಕೂಡಿ ಅವರಿಗೆ ಶುಭವನ್ನು ಹಾರೈಸುವುದು. ಅದ್ರ ಜೊತೆಗೆ ಈ ಬಂದಂತ ಉಳಿದವರಿಗೆ ಯಾರ್ಯಾರು ಅದನ್ನ ನೋಡ್ತಾರಲ್ಲ, ನೋಡಿದವರಿಗೆ ಒಂದು ಹೊಸ ಪ್ರೇರಣೆ, ಒಂದು ಹೊಸ ಸಂಕಲ್ಪ ಮಾಡಕ್ ಅವಕಾಶ ಇದೆ. ಓ, ಅವ್ರು ಆಗ್ಯಾರಂದ್ರೆ ನಾ ಯಾಕೆ ಆಗ್ಬಾರ್ದು ಅನ್ನುವಂತ ಒಂದು ಸಂಕಲ್ಪ ಮಾಡ್ಕೊಂಡು ಹೋಗ್ಲಿಕ್ಕೆ ಒಂದು ಅವಕಾಶ ಇದೆ. ಹೀಗಾಗಿ ಈ ಸದವಕಾಶವನ್ನ ಏರ್ಪಾಡು ಮಾಡಿರ್ತಕ್ಕಂಥ ಸಕ್ರೆಪ್ಪಗಳು ಬಂಧುಗಳಿಗೆ ಮತ್ತೊಮ್ಮೆ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು ತಿಳಿಸ್ತಾ, ಈ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪಾಸ್ ಆಗಿರ್ತಕ್ಕಂಥ ಇಟ್ನಾಳ್ ಗ್ರಾಮದ ಅಶೋಕ್ ಅವರಿಗೆ ಮತ್ತು ಪ್ರಶಾಂತ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಭಗವಂತ ಇನ್ನೂ ಅವರಿಗೆ ಹೆಚ್ಚಿನ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಹೊಸ ಹೊಸ ಹುದ್ದೆಗಳಿಗೆ ಹೋಗ್ತಕ್ಕಂಥ ಅವಕಾಶವನ್ನ ಕೊಡ್ಲಿ ಅಂತೇಳಿ ತಮ್ಮೆಲ್ಲರ ಪರವಾಗಿ ಹಾರೈಕೆಯನ್ನ ಮಾಡಿ, ನನಗೆ ಸಮಯದ ಅಭಾವ ಇರುವುದರಿಂದ ನಾನು ಅಧಿವೇಶನಕ್ಕೆ ಹೋಗ್ಬೇಕಾದಂತ ಒಂದು ಒತ್ತಡದಾಗಿರೋದ್ರಿಂದ ನಾನು ಪ್ರಾರಂಭದಾಗ ಹೇಳಿದ್ದೆ, ನಾನು 5 ನಿಮಿಷನಾಗ ಇಲ್ಲಿಂದ ಬಿಡ್ಬೇಕ್ರಿ, ಇಲ್ಲಾಂದ್ರೆ ಮತ್ತೆ ಫ್ಲೈಟ್ ನಮ್ ತಪ್ಪಿತಂದ್ರೆ ನಾಳೆ ರಾತ್ರಿ ಬೆಂಗಳೂರು ಟ್ರೈನ್ ಹಿಡ್ಕೊಂಡು ಟ್ರೈನಿಂದ ಹೋಗಿ ಬೆಳಿಗ್ಗೆ ಮತ್ತೆ ಅಲ್ಲಿಂದ ಹೋಗೋದಾಕೈತಿ. ಅದಕ್ಕೆ ತಮ್ಮೆಲ್ಲರ ಕ್ಷಮೆಯನ್ನು ಕೋರ್ತಾ ಸಭೆ ಮುಂದುವರಿತದೆ. ನನಗೆ ನೀವೆಲ್ಲ ಅವಕಾಶ ಕೊಡಬೇಕು, ಸಭೆ ಮುಂದುವರಿತದೆ. ಸ್ವಾಮೀಜಿಯವರು ಇರ್ತಾರ ಮತ್ತು ಎಲ್ಲ ಹಿರಿಯರು ಇರ್ತಾರ, ಅವರು ಮಾತಾಡೋರ್ದಾರ, ಅವ್ರ ಅಭಿಪ್ರಾಯನೂ ಹಂಚ್ಕೋಬೇಕಾಗ್ತದ. ನಮ್ಮ ನಾಯಕರಾದಂಥ ದಿವಂಗತ ಸುರೇಶ್ ಅಂಗಡಿ ಅವರ ಸುಪುತ್ರಿ ಕೂಡ ಈ ಕಾರ್ಯಕ್ರಮದಾಗ ಪಾಲ್ಗೊಂಡದಾರ, ಅವರು ಮಾತಾಡೋರ್ದಾರ. ಎಲ್ಲರ ಮಾತುಗಳನ್ನ ಕೇಳೇನ ತಾವು ಈ ಸಭೆಯಿಂದ ಹೋಗ್ಬೇಕು. ನಾವು ಹೋದ ನಂತರ ಯಾರು ಹೇಳ್ಬಾರ್ದು, ಸಭೆ ಮುಂದುವರಿಬೇಕು ಅಂತ ವಿನಂತಿಯನ್ನ ಮಾಡಿ ಈ ಸಭೆಯಲ್ಲಿ ಪಾಲ್ಗೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಾಗನೂರು ಗ್ರಾಮದ ಎಲ್ಲ ಹಿರಿಯರಿಗೂ ಶ್ರದ್ಧೆಯ ತಾಯಂದಿರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರ.